ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸಂಜೆ ಚಿಂತಾಮಣಿ ಮೇನ್ ರೋಡ್ ಅಂದ್ರೆ ಬ್ಯಾಂಗ್ಳೂರ್ ಚಿಂತಾಮಣಿ ರೋಡ್ ಇದು. ರಾಘವೇಂದ್ರ ಸ್ವಾಮಿ ಮಠ ಇದೆ ಪಕ್ಕದಲ್ಲೇ. ಇಲ್ಲಿ ಹೊಸದಾಗಿ ಓಪನ್ ಆಗಿರುವಂತ ಪಂಚಮಿ ಸಾಗರ್ ಅನ್ನೋ ಒಂದು ಹೋಟೆಲ್ಗೆ ಬಂದಿದೀವಿ. ಈ ಹೋಟೆಲ್ ಅಲ್ಲಿ ನಮ್ಗೆ ಏನ್ I catch ಆಗಿತ್ತು ಅಂದ್ರೆ ಮುಳುಬಾಗಲ್ ದೋಸೆ ಸಿಗುತ್ತೆ ಅಂತ. ಅಂಕಲ್ ಹೇಳ್ತಾ ಇದ್ರು ಚಿಂತಾಮಣಿಲಿ ಎಲ್ಲೂ ಮುಳುಬಾಗಲ್ ದೋಸೆ ಸಿಗೋದಿಲ್ಲ, ಇದೇ ಫಸ್ಟ್ ಅಂತ.
ಹೌದೌದೌದು, ಹೌದು.
ಸೊ ಹಾಗಾಗಿ ಅಂಕಲ್ಲು ಇದೇ ಫಸ್ಟ್ ಇವತ್ತು ಟ್ರೈ ಮಾಡ್ತಾ ಇರೋದು ಇಲ್ಲಿ.
ಹ್ಮ್.
ಸೊ ಒಳಗ್ ಹೋಗಿ ಇವ್ರ ಮೆನು ಏನೇನಿದೆ, ಹೇಗಿದೆ ರುಚಿ ಅಂಡ್ ಎಲ್ಲ ಡೀಟೇಲ್ಸ್, ನಾವೇನೇನ್ ತಿಂತೀವಿ ಇದನ್ನೆಲ್ಲ ವಿಡಿಯೋನಲ್ಲಿ ನೋಡ್ತಾ ಹೋಗಿ. ಓಕೆ, ನಾನು ಒಳಗ್ ಹೋಗೋಷ್ಟ್ರೊಳಗೆ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿಬಿಟ್ಟು ನಿಮ್ಮ ಪ್ರೀತಿನ ನನಗೆ ತೋರಿಸಿ ಆಯ್ತಾ?
ಅಷ್ಟೇ, ಸುಮ್ನೆ ಹಾಗನ್ನೋದಷ್ಟೇ.
It's a request ಅಷ್ಟೇ. ಓಕೆ, ಪ್ಲೀಸ್ ಇಷ್ಟು ಕೆಲಸ ನೀವು ಮಾಡಿ, ನಾನು ಒಳಗ್ ಹೋಗಿ ಮಿಕ್ಕಿದನ್ನೆಲ್ಲ ಮಾಡ್ತೀನಿ. ಹಂಗೆ ವಿಡಿಯೋ ನೋಡ್ತಾ ಇರಿ. ಕಮಾನ್.
ಕಮಾನ್.
ಓಕೆ, ನಾವ್ ಇವಾಗ ಏನೇನ್ ಹೇಳಿದೀವಿ ಅಂದ್ರೆ ಎರಡು ಮುಳಬಾಗಲ್ ದೋಸೆ, ಒಂದು ಪುಡಿ ದೋಸೆ, ಇನ್ನೊಂದು ಚೀಸ್ ದೋಸೆ. ಓಕೆ, ಇದು ಮುಳಬಾಗಲ್ ದೋಸೆ ಬಂದಿದೆ ಇವಾಗ. ಔಟರ್ ಲುಕ್ಗೆ ಮಧ್ಯ ಸ್ವಲ್ಪ ಜಾಸ್ತಿ ರೋಸ್ಟ್ ಆಗ್ಬಿಟ್ಟಿದೆ ಅನ್ನಿಸ್ತಾ ಇದೆ ನನಗೆ. ಮಧ್ಯ ಸ್ವಲ್ಪ ಜಾಸ್ತಿ ರೋಸ್ಟ್ ಆಗಿದೆ. ಒಂದು ಕೆಂಪು ಚಟ್ನಿ ಮತ್ತೆ ಒಂದು ಕಡಲೆಕಾಯಿ ಬೀಜ ಚಟ್ನಿ ಕೊಟ್ಟಿದ್ದಾರೆ. ಇದು ಇವಾಗ ನಮ್ಮ ಆಂಟಿ ಪಾಲ, ಆಂಟಿ ಪಾಲ ಆಯ್ತಾ? ತಗೊಳ್ಳಿ ಆಂಟಿ, ನೀವು ತಿನ್ಬಿಟ್ಟು ಹೇಳಿ ಹೇಗಿದೆ ಅಂತ. ಹಾ ಅಂಕಲ್ ನೋಡಿ ಅಂಕಲ್, ನೀವೇ ಟೇಸ್ಟ್ ಫಸ್ಟ್ ನೋಡಿ ಅಂಕಲ್ ಹೇಗಿದೆ ಅಂತ.
ಫಸ್ಟ್ ಟೈಮ್ ಇದು?
ದೋಸೆ ಟೆಕ್ಸ್ಚರ್ ಹೌದು.
ಇದು ಇಲ್ಲಿ ಫಸ್ಟ್ ಟೈಮ್ ಈ ಹೋಟ್ಲಲ್ಲಿ.
ಹಾ ಚೆನ್ನಾಗಿದೆ ಅಂಕಲ್ ದೋಸೆ ಟೆಕ್ಸ್ಚರ್.
ಚೆನ್ನಾಗಿ ಚೆನ್ನಾಗಿ ಕ್ರಿಸ್ಪಿ ಆಗಿದೆ.
ಹೌದಾ? ಪಲ್ಯ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ, ಒಳಗಡೆ ಪಲ್ಯ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಹಾ ತಗೊಳ್ತೀನಿ, ಇನ್ನೊಂದು ಬರುತ್ತಲ್ಲ ಮತ್ತೆ ತಗೊಳ್ಳಿ. ಒಂದೇ ದೋಸೆ ಅಲ್ಲ, ಕೆಂಪು ಚಟ್ನಿ ಎಲ್ಲ ಟ್ರೈ ಮಾಡಿ ನೀವು. ನಂಗೂ ಬರುತ್ತೆ ಇನ್ನು ದೋಸೆಗೆ ವೈಟಿಂಗ್ ನಾನು. ಸೊ ಅಂಕಲ್ ಏನೋ ಅಪ್ರೂವ್ ಮಾಡಿದ್ರು, ಟಿಕ್ ಅಂತ ಹೇಳಿದ್ರು.
ಎಸ್.
ಮೇ ಬಿ ನೋ ಕೆಲವೊಂದು ನೋಡೋದಿಕ್ಕೆ ಫಸ್ಟ್ ಮೌತ್ ವಾಟರಿಂಗ್ ಕಾಣಿಸ್ಬೇಕು ಅಂತ ಹೇಳ್ತೀವಿ. ಇದು ಹೊಸ ಹೋಟೆಲ್ ಆಯ್ತಾ ಇನ್ನು. ಸೊ ಹೊಸ ಹೋಟೆಲ್ ಆಗಿರೋದ್ರಿಂದ ಇನ್ನು ಸ್ವಲ್ಪ ಕೆಲವೊಂದು ಕಲೆಗಳನ್ನೆಲ್ಲ ಕಲಿಬೇಕಾಗತ್ತೆ. ಏನೋ ಹೇಳ್ತಾರಲ್ಲ, ಹಾಡ್ತಾ ಹಾಡ್ತಾ ರಾಗ ಅಂತ, ಹಾಗೆ ಮಾಡ್ತಾ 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 ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ಸೊ ನಾನ್ ನೋಡ್ತಿದೀನಿ ತುಂಬಾ ಜನ ಬರ್ತಾ ಇದಾರೆ, ಸಿಕ್ಕಾಪಟ್ಟೆ ಜನ, ಫುಲ್ ಫ್ಯಾಮಿಲಿ ಕ್ರೌಡ್ ಬರ್ತಾ ಇದೆ. ಯಾಕಂದ್ರೆ ಕೂತ್ಕೊಂಡು ಆರಾಮಾಗಿ ತಿನ್ಬೋದು ಅಂತ ಫ್ಯಾಮಿಲಿ ಕ್ರೌಡ್ ಜಾಸ್ತಿ ಬರ್ತಾ ಇದ್ದಾರೆ. ಫುಲ್ ಎಲ್ಲ ಡಿಸ್ಕಷನ್, ಹೆವಿ ಡಿಸ್ಕಷನ್ ಅಲ್ಲಿ ಇದಾರೆ. ಆ ದೋಸೆ ತಗೊಳ್ಳೋಣ, ಈ ದೋಸೆ ತಗೊಳ್ಳೋಣ, ನಿಂದಾಯ್ತಾ ನಂದಾಯ್ತಾ ಅಂತ ಫುಲ್ ಹೆವಿ ಡಿಸ್ಕಷನ್ ಅಲ್ಲಿ ಇದ್ದಾರೆ. ಚೆನ್ನಾಗಿದೆ ಆಂಟಿ ದೋಸೆ?
ಆಂಟಿ ದೋಸೆ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಯ್ತಾ? ಹಾ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, taste is good. So look wise ನಾನು ಅದೇ ಹೇಳದ್ನೆ, ಲುಕ್ ವೈಸ್ ಒಂಚೂರು ಇನ್ನು ಲುಕ್ ವೈಸ್ ಇಂಪ್ರೂವ್ ಆಗ್ಬೇಕು, ಯಾಕಂದ್ರೆ ನೋಡಿದ ತಕ್ಷಣ ನಮಗೆ ತಿನ್ಬೇಕು ಅಂತ ಆಸೆ ಆಗ್ಬೇಕು. ಬಟ್ ರುಚಿ ಚೆನ್ನಾಗಿದೆ. ಸೊ ರುಚಿ ಅಂಕಲ್ಲು ಆಂಟಿ ಇಬ್ರು ಅಪ್ರೂವಲ್ ಕೊಡ್ತಾ ಇದ್ರು. ನೋಡಿ, ಇದು ಮುಳುಬಾಗಲ್ ದೋಸೆನೆ. ಇದು ಮಧ್ಯದಲ್ಲಿ ಪರವಾಗಿಲ್ಲ, ಅಷ್ಟೊಂದು ರೋಸ್ಟ್ ಆಗಿಲ್ಲ, ಒಳ್ಳೆ ಕಲರ್ ಇದೆ. ಬಟ್ ಸುತ್ತಲೂ ಕಲರ್ ಇನ್ನೊಂದ್ ಸ್ವಲ್ಪ ಬಂದ್ರೆ ಚೆನ್ನಾಗಿರುತ್ತೆ. Texture looks good. ಅದಕ್ಕಿಂತ ಇದ್ರಲ್ಲಿ ಪಲ್ಯ ಕಡಿಮೆ ಇದೆ.
ಅದ್ರಲ್ಲಿ ಪಲ್ಯ ಜಾಸ್ತಿ ಇದೆ, ಅದು ನನಗೆ ಅಂತ ಜಾಸ್ತಿ ಹಾಕಿದ್ದಾರೆ.
ಓ, ಇದ್ರಲ್ಲಿ ಪಲ್ಯ ಕಡಿಮೆ ಹಾಕ್ಬಿಟ್ಟಿದ್ದಾರೆ ನೋಡಿದ್ರ? ಅಂಕಲ್ಗೆ ಅಂತ ಜಾಸ್ತಿ ಹಾಕಿದ್ದಾರೆ, ಇಲ್ಲಿ ನಮ್ಗೆ ಅಂತ ಕಡಿಮೆ ಹಾಕ್ಬಿಟ್ಟಿದ್ದಾರೆ <laughs> ಪಲ್ಯ. ಏನಿದೆ ಟೇಸ್ಟ್ ನೋಡೋಣ ಈಗ. ನೋಡಿ, ಕಡಿಮೆ ಕೆಂಪು ಚಟ್ನಿ ಹಾಕಿದ್ದಾರೆ.
ಎಸ್.
ಒಳಗ್ ಚೆನ್ನಾಗಿ ಸಾಫ್ಟ್ ಆಗಿ ಫ್ಲಫಿ ಫ್ಲಫಿ ಆಗಂತೂ ಇದೆ ದೋಸೆ.
ಟೇಸ್ಟ್ ನೋಡಿದ್ರೆ ಬಿದೋಗ್ತೀಯ, ಹಿಡ್ಕೊಳ್ಳ.
ಹೌದಾ ಅಂಕಲ್? ಅಷ್ಟ್ ಚೆನ್ನಾಗಿತ್ತ ನಿಜವಾಗ್ಲೂ?
ಟೇಸ್ಟ್ ನೋಡಿದ್ರೆ ಬಿದೋಗ್ತೀಯ, ಹಿಡ್ಕೊಳ್ಳ.
ನೋಡ, ಅಂಕಲ್ ಗಟ್ಟಿಯಾಗಿ ಹಿಡಿದಿದ್ದಾರೆ, ತಿನ್ಬೋದು ಈಗ.
ಯಾ, ನೈಸ್.
ಚೆನ್ನಾಗಿದೆ, ಚೆನ್ನಾಗಿದೆ, ನೈಸ್. ಸಾಮಾನ್ಯ ಕಡಲೆಕಾಯಿ ಬೀಜ ಚಟ್ನಿ ಜೊತೆ ನಾನು ಮುಳ್ಬಾಗಲ್ ದೋಸೆ ತಿಂದೇ ಇಲ್ಲ ಅನ್ಸುತ್ತೆ, ಇದೇ ಫಸ್ಟ್.
ಆಕ್ಚುಲಿ ಇದು ಹೊಸ ಹೋಟೆಲ್ ಎಲ್ಲ.
ಅನ್ಎಕ್ಸ್ಪ್ಲೋರ್ಡ್.
ಒಂದು ಒನ್ ಮಂತ್ ಆಯ್ತು. ಚಿಂತಾಮಣಿಯಲ್ಲಿ ಇದು ಇರ್ಲಿಲ್ಲ.
ಮುಳ್ಬಾಗಲ್ ದೋಸೆ ಇರ್ಲಿಲ್ವಾ?
ಮುಳಬಾಗಲ್ ದೋಸೆ, ಪುಡಿ ಪುಡಿ ದೋಸೆ ಇರ್ಲಿಲ್ಲ. ಇವರು ಇಂಟ್ರೊಡ್ಯೂಸ್
ಹೌದಾ? ಓ, ಚಿಂತಾಮಣಿಲೇ ಇಲ್ವಂತೆ ನೋಡಿ, ಇದೇ ಫಸ್ಟ್ ಇವ್ರು ಇಂಟ್ರೊಡ್ಯೂಸ್ ಮಾಡ್ತಾರೆ.
ಮಾಡಿದ್ದಾರೆ. ಆಮೇಲೆ ಒಂಥರ ಫ್ಯಾಮಿಲಿಗಳು ಕುತ್ಕೊಳ್ಳೋಕೆ ಎಲ್ಲ ಒಂದು ಇದು ಚೆನ್ನಾಗಿದೆ ಪ್ಲೇಸ್
ಸೊ ಈ ತರ ಜಾಗ ಚಿಂತಾಮಣಿಲಿ ಕಡಿಮೆ.
ಇಲ್ಲಿ.
ಸೊ ಹಾಗಾಗಿ ಫ್ಯಾಮಿಲಿ ಕೂತು ತಿನ್ನೋಂಥದ್ದು ಇದು. ಮತ್ತೆ ಇನ್ನೊಂದ್ ಯಾವ್ದೋ ಇರ್ಬೇಕಲ್ವಾ, ಎರಡೇ ಅಂತ ಹೇಳಿದ್ರಿ ಅಲ್ವಾ ನೀವು?
ಎರಡೆ ಎರಡೆ.
ಅದ್ರಲ್ಲಿ ಮುಳುಬಾಗಿಲು ದೋಸೆ ಇದೆ ಅಂತೆ ಫಸ್ಟ್. ಮುಳುಬಾಗ್ಲು ಪುಡಿ ದೋಸೆ ಅಲ್ಲ, ಆಕ್ಚುಲಿ ಮುಳುಬಾಗ್ಲು ಚಿಂತಾಮಣಿ ತುಂಬಾ ಹತ್ರ ಅಲ್ವಾ ಅಂಕಲ್?
ಹೌದು, 50 ಕಿಲೋಮೀಟರ್.
ಹಾ, 50 ಕಿಲೋಮೀಟರ್. ಸೊ ಮುಳುಬಾಗ್ಲಿಗೆ ಹೋಗಿ ದೋಸೆ ತಿನ್ಕೊಂಬರೋಣ ಅನ್ಕೊಂಡು ಇಲ್ಲಿ ಯಾರು ಸ್ಟಾರ್ಟ್ ಮಾಡಿರ್ಲಿಲ್ಲ ಅನ್ಸುತ್ತೆ, ಬಟ್ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಆಲೂಗಡ್ಡೆ ಪಲ್ಯ ಜೊತೆ ಟೇಸ್ಟ್ ಮಾಡ್ತಾ ಇದೀನಿ. ಅಂಡ್ ಇದೇನ್ ಕೆಂಪು ಚಟ್ನಿ ಅದನ್ನ ನೋಡ್ತಾ ಇದೀನಿ ಆಯ್ತಾ. ಆನಿಯನ್ ಚಟ್ನಿ,
ಆನಿಯನ್ ಚಟ್ನಿ.
ಕೆಂಪು ಚಟ್ನಿ, ಈರುಳ್ಳಿ ಚಟ್ನಿ. ಬಟ್ ಒಳಗೇನ್ ಹಾಕಿದಾರ ಮಸಾಲೆ ಅದೇ ಅದು. ಬಟ್ ನನಗೆ ಕಡಲೆಕಾಯಿ ಬೀಜ ಚಟ್ನಿ ಜೊತೆನೇ ಇಷ್ಟ ಆಯ್ತು. ಕಡಲೆಕಾಯಿ ಬೀಜ ಚಟ್ನಿ ಜೊತೆ ಚೆನ್ನಾಗಿದೆ. ಆಂಟಿಗೆ ಅಷ್ಟು ಪಲ್ಯ ಬೇಡ, ಅಲ್ಲಿ ಪಲ್ಯ ಹಾಕಿದಾರೆ ಆಂಟಿಗೆ. ನಮಗೆ ಪಲ್ಯ ಬೇಕು, ಪಲ್ಯ ಹಾಕಿಲ್ಲ ನೋಡಿ,
ಹೌದು.
ಚೆನ್ನಾಗಿದೆ. ಅಂಕಲ್ಗೆ ರವೆ ಇಡ್ಲಿ ಬಂತು ನೋಡಿ,
ರವಾ ಇಡ್ಲಿ.
ಬೇಕಾ? ಓಕೆ, ರವೆ ಇಡ್ಲಿ ತಗೊಂಡಿದ್ದಾರೆ ಅಂಕಲ್. ಟೇಸ್ಟ್ ಮಾಡೋಣ ಅಂಕಲ್, ತಗೊಳ್ಳಿ.
ರವಾ ಇಡ್ಲಿ.
ಒಳ್ಳೆ ಸೈಜ್ ಇದೆ, ಸೈಜ್ ಅಂತೂ ಚೆನ್ನಾಗಿದೆ ಇಡ್ಲಿದು. ಇದು ಆಲೂಗಡ್ಡೆ ಸಾಗು ಅನ್ಸುತ್ತಲ್ಲ,
ಆಲೂಗಡ್ಡೆ ಸಾಗು.
ಆಲೂಗಡ್ಡೆ ಸಾಗು ನೋಡಕ್ ನೋಡಿ ಚೆನ್ನಾಗಿ ಕಾಣಿಸ್ತದೆ ಆಲೂಗಡ್ಡೆ ಸಾಗು. ಚಟ್ನಿ ಆಲ್ರೆಡಿ ಟೇಸ್ಟ್ ಮಾಡಿರೋದ್ರಿಂದ ನಾನು ಬರೀ ಸಾಗು ಜೊತೆ ತಿಂತಾ ಇದೀನಿ.
ಇಡ್ಲಿ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಾವು ಹೊಸ ಹೋಟೆಲ್ ಅಂತ ಅಂಕಲು ಟ್ರೈ ಮಾಡಿರ್ಲಿಲ್ಲ. ಸೊ ನಾವೇನ್ ಮಾಡಿದ್ವಿ, ಬೆಳಗ್ಗೆ ಬಂದು ಫಸ್ಟ್ ಒಂದ್ ಸ್ವಲ್ಪ ರುಚಿ ನೋಡೋಣ, ಆಮೇಲೆ ವಿಡಿಯೋ ಮಾಡೋಣ ಅಂತ ಬೆಳಗ್ಗೆ ಬಂದಿದ್ವಿ.
ಹೌದೌದು.
ಇಡ್ಲಿ ಸಾಂಬಾರ್ ತಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. Idli sambar was very nice. Sambar ಸಕ್ಕತ್ತಾಗಿತ್ತು actually ಬೆಳಗ್ಗೆ ಅಲ್ವಾ ಅಂಕಲ್?
ಆಮೇಲೆ ಈಗ ಬಂದಿದ್ದು.
ಹಾ, ಆಮೇಲೆ ಸಾಯಂಕಾಲ ಬಂದಿದ್ದು. ಮುಳಬಾಗಿಲು ದೋಸೆ ನನಗಿನ್ನೂ I think ನಾನು ಅವಾಗಲೇ ಹೇಳ್ದಂಗೆ ಹಾಡ್ತಾ ಹಾಡ್ತಾ ರಾಗ ಅಂತ ಮಾಡ್ತಾ ಮಾಡ್ತಾ ಇನ್ನೂ ಕೈ ಪಳಗ್ಬೇಕಾಗಿದೆ. Still not up to the mark, but taste ಚೆನ್ನಾಗಿದೆ. ನಾವೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀವಲ್ವಾ ಮುಳಬಾಗಿಲು ದೋಸೆ ಅಂದ್ರೆ ಹಿಂಗಿರ್ಬೇಕು ಅಂತ, ಅದಕ್ಕಿನ್ ಸ್ವಲ್ಪ ಇನ್ನೂ ಟೈಮ್ ತಗೊಳತ್ತೆ ಅನ್ಸುತ್ತೆ ರೀಚ್ ಆಗತ್ತೆ. ಇದು ನೋಡಿ ಗೋಡಂಬಿ ರೈಸ್. ಆಕ್ಚುಲಿ ಸ್ಪೆಷಲ್ ಆಗಿ ಏನೋ ಗೋಡಂಬಿ ರೈಸ್ ಅಂತ ಮಾಡಿದಾರೆ ಇಲ್ಲಿ. ಒಂಥರ ಜೀರಾ ರೈಸಿಗೆ ಜೀರಾ ರೈಸು ಚಿತ್ರಾನ್ನ ಕಾಂಬಿನೇಷನ್ ವಿತ್ ಗೋಡಂಬಿ, because ಹಾ ವಿತ್ ಚಟ್ನಿ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಒಗ್ಗರಣೆ ಇದೆ, ಕರ್ಬೇವಿನ ಸೊಪ್ಪು ಹಾಕಿದ್ದಾರೆ ವಿತ್ ಗೋಡಂಬಿ ಅಂಡ್ ಕಡಲೆಕಾಯಿ ಬೀಜ ಚಟ್ನಿನೇ ಅನ್ಸುತ್ತಲ್ವಾ, ಅಥವಾ ಬೇರೆ ಚಟ್ನಿನ ಇದೆ?
ಜೀರಾ ಗೋಡಂಬಿ ವಿತ್ ಚಟ್ನಿ. ಹೌದೌದು, ಅದೇ ಅದೇ ಅದೇ.
ಸೇಮ್. ಓಕೆ. ಆದ್ರೆ ಇದೇನ್ ಗೊತ್ತಾ ಸೀಕ್ರೆಟು, ನಮ್ದಲ್ಲ, ಪಕ್ಕ ಟೇಬಲ್ ಅವ್ರದ್ದು. ಅಲ್ಲಿ ನೋಡಿ, ನಾನು ಚಾಟ್ ತಗೊಳಕ್ಕೋಸ್ಕರ ಅವ್ರ ಹತ್ರ ಇಸ್ಕೊಂಡಿದ್ದೆ. Thank you sir. ತಿಂದ್ ನೋಡ್ಬಿಟ್ಟು ಹೇಗಿದೆ ಅಂತ ನನಗೆ ಹೇಳಿ ಆಯ್ತಾ? ಇಲ್ಲ ಬೇಡ ಮೇಡಮ್, thank you, ನಮ್ಗೆ ಹೊಟ್ಟೆ ತುಂಬೋಗಿದೆ ಆಕ್ಚುಲಿ. ಸೊ ತಿನ್ಬಿಟ್ಟು ಅವ್ರ ಕಡೆಯಿಂದ ರಿವ್ಯೂ ತಗೊಳ್ತಾ ಇದ್ದೀನಿ, ನೋಡೋಣ ಇರಿ. ಇಲ್ಲ, ನಾವಿಲ್ಲಿ ಬಂದಾಗಿಂದ ಸಾಕಷ್ಟು ಆಕ್ಚುಲಿ ಮಾತಾಡ್ತಾ ಇದ್ವಿ, ತುಂಬಾ ವಿಷಯಗಳನ್ನ ಹಂಚ್ಕೊಂಡ್ವಿ ಕೂಡ. ಸೊ ನಾನು ಇವ್ರಿಗೆ ತಿನ್ಬಿಟ್ಟು ಟೇಸ್ಟ್ ನೋಡಿ ಅಂದಿದ್ನಲ್ಲ, ಸೊ ಅವ್ರ ಕೈಯಲ್ಲೇ ಇವಾಗ ಆನೆಸ್ಟ್ ರಿವ್ಯೂ ತಗೊಳ್ಳೋಣ ಆಯ್ತಾ? ಆನೆಸ್ಟ್ ರಿವ್ಯೂ ನಾನು ಇವ್ರ ಹತ್ರನೇ ಹೋಗ್ತೀನಿ. <laughs> ನಿಮ್ಮ ಹೆಸರು?
Sumukh ಅಂತ.
ಸುಮುಖ್. ಏನ್ ಮಾಡ್ತಾ ಇದೀರಾ ಸುಮುಖ್ ನೀವು?
Business.
Oh, very nice. ಏನ್ business?
Pets. I give pets and pet services.
Pets. Oh, very nice.
Yeah.
Okay, ಎಲ್ಲಿ ನಿಮ್ಮ business base?
ಹೌದೌದು, ಇವ್ರ ಮಗಳು.
Chintamani and Bangalore, and I export and import dogs, animals, all exotics also.
Oh, very nice. All the very best.
Thank you so much.
So ಹೇಳಿ ಸುಮುಖ್, ಇವಾಗ ನಿಮ್ ರಿವ್ಯೂ ಹೇಳಿ ನನಗೆ ಗೋಡಂಬಿ ರೈಸ್ ಬಗ್ಗೆ.
Godambi rice, I didn't, <laughs> ಅದು ಆ ಥರ ಏನು ಗ್ರೇಟ್ ಅನ್ನಿಸ್ತಾ ಇಲ್ಲ. It's just pepper rice and with some cashews in it ಅಷ್ಟೇ.
ಹಾ, ಓಕೆ. ಬಟ್ ಈ ಗೋಡಂಬಿ ರೈಸ್ ಎಲ್ಲಾದ್ರೂ ಬೇರೆ ಕಡೆ ತಿಂದಿದ್ರ ನೀವು?
ಇಲ್ಲ ಇಲ್ಲ ಇಲ್ಲ, ಕಾಜು ರೈಸ್ ಅಂದ್ರೆ ಆಕ್ಚುಯಲ್ ಕಾಜು ರೈಸ್ ತಿಂದಿದ್ದೀನಿ, ಬಟ್ ಇದು ಸ್ವಲ್ಪ ಪೆಪ್ಪರ್ ರೈಸ್ಗೆ ಗೋಡಂಬಿ ಹಾಕ್ಕೊಟ್ಟಿದ್ದಾರೆ.
ಇಲ್ಲ, ಡಿಫ್ರೆಂಟ್ ಆಗಿದೆ. Kind of continental South Indian ಮತ್ತೆ ಇದು ಎಲ್ಲ ಮಿಕ್ಸ್ಡ್ ಆಗಿದೆ.
Yeah, kind of, yeah.
ಹಾ, Okay. ನಿಮ್ಗೇನು ಅನ್ನಿಸ್ತು?
ಅಷ್ಟೇ.
Same same to same.
Same ಮೆಣಸಿನ ಅನ್ನಕ್ಕೆ ಗೋಡಂಬಿ ಹಾಕಿದ್ರು ಅಷ್ಟೇ, ಬೇರೆ ಇಲ್ಲ.
ಮೆಣಸನ್ನಕ್ಕೆ ಗೋಡಂಬಿ ಹಾಕಿದ್ದಾರೆ. Very nice. Okay sir, but with family ಎಲ್ಲ ಬಂದು ಎಂಜಾಯ್ ಮಾಡ್ತಾ ಇದ್ದೀರಾ ಇವತ್ತು. Thank you, thank you so much.
First ಟೈಮಾ?
ನಾನು ಆಕ್ಚುಲಿ ಚೀಸ್ ದೋಸೆ ಹೇಳಿದೆ, ಬಟ್ ಪಕ್ಕದ ಟೇಬಲ್ ಅಲ್ಲಿ ಉಪ್ಪಿಟ್ಟು ತಗೊಂಡಿದ್ಲು ಒಂದು ಹುಡುಗಿ, ಚಿಕ್ಕ ಹುಡುಗಿ. ಆ ಉಪ್ಪಿಟ್ಟು ನೋಡಿ ಆಸೆಯಾಗಿ ಚೀಸ್ ದೋಸೆ ಕ್ಯಾನ್ಸಲ್ ಮಾಡ್ಬಿಟ್ಟು ನನಗೂ ಉಪ್ಪಿಟ್ಟು ಕೊಟ್ಬಿಡಿ ಅಂತ ಹೇಳಿದೆ. Because ಒಂಥರ ನಾನು ಉಪ್ಪಿಟ್ಟು ಪ್ರಿಯೆ. ಬೇರೆಯವರು ನಮ್ಮ ಶೂಟಿಂಗ್ ಅಲ್ಲೆಲ್ಲ ಹೇಳ್ತಾ ಇರ್ತಾರೆ, ಅಯ್ಯೋ ಕಾಂಕ್ರೀಟ್ ಕಾಂಕ್ರೀಟ್ ಅಂತ. ಬಟ್ ಇವಾಗ ನಾನು ಮಾಡ್ತಾ ಇರೋ ಪ್ರಾಜೆಕ್ಟ್ ಅಲ್ಲಿ ಗಂಗೆ ಗೌರಿನಲ್ಲಿ ಸಾಕಷ್ಟು ಜನ ನನ್ನ ಆರ್ಟಿಸ್ಟ್ಗಳಿಗೆ ಉಪ್ಪಿಟ್ಟು ಇಷ್ಟ. So very happy. ನಿಮ್ಗೆ ಉಪ್ಪಿಟ್ಟು ಇಷ್ಟ ಅಂಕಲ್?
ನನಗೆ ಈ ತರ ನೀರ್ ನೀರಾಗಿದ್ರೆ ಇಷ್ಟ.
ನಮ್ಮನೇಲೂ ಅಷ್ಟೇ.
ಕಾಂಕ್ರೀಟ್ ತರ ಇರಬಾರ್ದು,
ನೋಡಿದ್ರೆ ಕಾಂಕ್ರೀಟ್ ಕಾಂಕ್ರೀಟ್ ಅಂತಾರೆ ಅಂದೆ ಹಂಗೆ ಹೇಳ್ತಾರೆ.
ಅದಿರಬಾರ್ದು, ಇದಿರ್ಬೇಕು.
ಬಟ್ ನೀರ್ ಉಪ್ಪಿಟ್ಟು ನಮ್ಮ ಮನೆಯಲ್ಲಿ ಪ್ರಶಾಂತ್ ಅಲ್ಲಪ್ಪಗೂ ನೀರ್ ಉಪ್ಪಿಟ್ಟು ತುಂಬಾ ಇಷ್ಟ. ನೀರ್ ಉಪ್ಪಿಟ್ಟು ಮಾಡು, ನೀರ್ ಉಪ್ಪಿಟ್ಟು ಮಾಡು ಅಂತಿರ್ತಾರೆ. ಸೊ ಈ ನೀರ್ ಉಪ್ಪಿಟ್ಟು ನೋಡಕ್ಕಂತೂ ಸಕ್ಕತ್ತಾಗಿ ಕಾಣಿಸ್ತದೆ. ಪರ್ಫೆಕ್ಟ್ ಟೆಕ್ಸ್ಚರ್. ಒಂಚೂರು ಹಾಕೊಂಡ್ಬಿಡ್ತೀನಿ ರೀ ಅಂತ ಕೊಟ್ಬಿಡ್ತೀನಿ.
ಇಲ್ಲ ಇಲ್ಲ, ನಂಗ್ ಬೇಡ, ನನ್ಗೆ ಒಂದೇ ಒಂದ್ ಸ್ಪೂನ್.
ಅಯ್ಯ ಯಾಕೆ ಟೇಸ್ಟ್ ನೋಡಿ. ಕರ್ಬೇವಿನ ಸೊಪ್ಪು, ಸಾಸಿವೆ, ಕಡಲೆಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಕಾಣಿಸ್ತದೆ ಉಪ್ಪಿಟ್ಟು.
ಉಪ್ಪಿನ ಬಾಕ್ಸ್. ಹಾ, ಇಲ್ಲ, ಉಪ್ಪಿಟ್ಟು ಚೆನ್ನಾಗಿದೆ.
ನಾನು ನೀವು ತಿಂದ್ರ ನೋಡಿದ್ರ ಪಕ್ಕದವ್ರು ಆಲ್ರೆಡಿ ನಾನು ತಿನ್ನಕ್ ಮುಂಚೆ ರಿವ್ಯೂ ಕೊಟ್ಬಿಟ್ರು ಚೆನ್ನಾಗಿದೆ ಅಂತ. ನೋಡಕ್ಕೆ ಗೊತ್ತಾಗ್ತದೆ ಚೆನ್ನಾಗಿದೆ ಅಂತ.
ಬಿಸಿ ಬಿಸಿ,
ಅಂಕಲ್ ಉಪ್ಪಿಟ್ಟು ಹೇಗಿದೆ ಹೇಳಿ?
ವೆರಿ ನೈಸ್.
ಹಾ, ಚೆನ್ನಾಗಿದೆ ಅಲ್ಲ?
ಕಾಂಕ್ರೀಟ್ ತರ ಇಲ್ಲ, ಉಪ್ಪಿಟ್ಟು ತರಾನೇ ಇದೆ.
ತುಂಬಾ ಚೆನ್ನಾಗಿದೆ ಉಪ್ಪಿಟ್ಟು. ಹದವಾಗಿ ಬಿಸಿ ಬಿಸಿಯಾಗಿ, ಟೆಕ್ಸ್ಚರು ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ.
ಅವ್ರ ಮನೆ ಹಳೆ ಮನೆ
ಚಟ್ನಿನೇ ಬೇಕಾಗಿಲ್ಲ ನಂಗೆ. ಅದು ಚಟ್ನಿ ನೋಡಿ, ಇಲ್ಲ ಅಲ್ಲ, ಕಡಲೆಕಾಯಿ ಬೀಜ ಚಟ್ನಿ. ಒಂದ್ ಸೆಕೆಂಡ್ ಡೌಟ್ ಬಂದ್ಬಿಡ್ತು ನಂಗೆ ಬೇರೆ ಚಟ್ನಿ ಅಂತ. ಬಟ್ ಉಪ್ಪಿಟ್ಟು ಮಾತ್ರ ಸೂಪರ್ ಆಗಿದೆ. ನೀರ್ ನೀರ್ ಉಪ್ಪಿಟ್ಟು. ಇಲ್ಲಿ ಬಂದಾಗ ಉಪ್ಪಿಟ್ಟು ಟ್ರೈ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಇಡ್ಲಿ ಸಾಂಬಾರ್ ಟ್ರೈ ಮಾಡಿ, ಚೆನ್ನಾಗಿದೆ. ಏನ್ ಗೊತ್ತಾ, ಒಂದ್ ಯಾವ್ದೋ ಒಂದ್ ಹೊಸಾದ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಾಗ ಸಾಕಷ್ಟು ಕನ್ಸು ಆಸೆಗಳನ್ನ ಇಟ್ಕೊಂಡು ಸ್ಟಾರ್ಟ್ ಮಾಡ್ತೀವಿ. ಎಲ್ಲಾನು ಜಾಗಕ್ಕೆ ಬೀಳಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಹೋಟೆಲ್ ಇಂಡಸ್ಟ್ರಿನಲ್ಲಿ man power is a very big challenge. ಇಲ್ಲೂ ನಾನು ನೋಡ್ತಾ ಇದೀನಿ, ಅಂದ್ರೆ ಓನರ್ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ನಿಂತು ಎಲ್ರಿಗೂ ಸರ್ವ್ ಮಾಡಿ ಎಲ್ಲ ಕೊಡ್ತಿದ್ದಾರೆ, which is a good thing. ಅಂದ್ರೆ ಪರ್ಸನಲ್ ಆಗಿ ಪಾಪ ತುಂಬಾ ಓಡಾಡ್ಕೊಂಡು ಎಲ್ಲ ಮಾಡ್ತಾ ಇದಾರೆ. ಸೊ ಹೊಸ ಪ್ರಾಜೆಕ್ಟ್ಸ್ಗೆ ನಾವು ಸಪೋರ್ಟ್ ಮಾಡ್ಬೇಕು ನಮ್ ಕಡೆಯಿಂದ. ಸೊ ಕೆಲವೊಂದು ಸಣ್ಣ ಪುಟ್ಟ ಇದನ್ನೆಲ್ಲ ಹೋಗ್ತಾ ಹೋಗ್ತಾ ಕಲಿತಾರೆ. ಬಟ್ ಕ್ಲೀನ್ಲಿನೆಸ್ಗೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹೊಸ ಜಾಗ ನೀಟಾಗಿ ಹೈಜಿನಿಕ್ ಆಗಿದೆ, ಕ್ಲೀನ್ಲಿನೆಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಫ್ಯಾಮಿಲಿ ಬಂದು ಕುತ್ಕೊಂಡು ತಿನ್ನುವಂತ ಜಾಗ.
ತಿನ್ಬೋದು. ನೋಡಿ ಅಂಕಲ್ ಒಂದು ಸ್ಪೂನ್ ಸಾಕು ಉಪ್ಪಿಟ್ಟು ಅಂದ್ರು, ಆದ್ರೆ ಇಷ್ಟ ಆಯ್ತು ಅಂತ ಗೊತ್ತಾಯ್ತು ನಂಗೆ ಅಲ್ವಾ ಅಂಕಲ್?
ಎಸ್,
ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ಉಪ್ಪಿಟ್ಟು. ಓಕೆ, ಈಗ ಕಡೆಯದಾಗಿ ಫಿನಿಶ್ ಮಾಡೋದಕ್ಕೆ ಪುಡಿ ದೋಸೆ ತಗೊಂಡಿದೀವಿ. ನೋಡಕ್ಕಂತೂ ಒಳ್ಳೆ ಕಲರ್ ನೋಡಿ, ಇವನ್ ಆಗಿ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಗೋಲ್ಡನ್ ರೋಸ್ಟ್ ಆಗಿದೆ. ಇಲ್ಲಿಗೂ ಇದಕ್ಕೂ ಎರಡ್ ತರ ಚಟ್ನಿ ಕೊಟ್ಟಿದ್ದಾರೆ, ಕಡಲೆಕಾಯಿ ಬೀಜ ಚಟ್ನಿ ಅಂಡ್ ಆನಿಯನ್ ಚಟ್ನಿ. ಇದು ಪ್ಲೇನ್ ಅನ್ಕೊಳ್ತೀನಿ.
ಎಲ್ಲ ಪುಡಿ ದೋಸೆ ಅಂತೆ ಹಾಕಿದ್ದಾರೆ.
ಓ ಇಲ್ಲ, ಪಲ್ಯ ಹಾಕಿದಾರೆ ಅಂಕಲ್.
ಅದ್ರ ಒಳಗಡೆ ಏನೋ ಪುಡಿ ಹಾಕಿರ್ಬೇಕು.
ಹಾ ನೋಡಿ ಇಲ್ಲಿ. ಓ ಪುಡಿ ಮತ್ತೆ ಪಲ್ಯ.
ಆ ಪುಡಿ ಮತ್ತೆ ಪಲ್ಯ.
ಓ ನಾನು ಪಲ್ಯ ಇದೆ ಅಂತ ಅನ್ಕೊಳ್ಳಿಲ್ಲ, ಯಾಕಂದ್ರೆ ನೀಟಾಗಿ ಒಂಥರ ಫ್ಲಾಟ್ ಆಗಿತ್ತಲ್ವಾ, ಸೊ ಪಲ್ಯ ಇದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಓಕೆ, ನಾನು ಒಂದೇ ಒಂದ್ ಬೈಟ್ ತಗೊಳ್ತೀನಿ, ಯಾಕಂದ್ರೆ ನಾನು ಪುಡಿ ಟೇಸ್ಟ್ ಮಾಡ್ಬೇಕು ಮೇಯ್ನು.
ಹ್ಮ್ ಇಲ್ಲ,
ಪುಡಿ ಸಿಗಬೇಕು ನನಗೆ.
ಇದೆ ಪುಡಿ.
ಪುಡಿ ಸಿಗ್ತಾ ನಿಮ್ಗೆ?
ಹ್ಮ್
ಪುಡಿ ಒಂಚೂರು ಪುಡಿ ಮತ್ತೆ ಪಲ್ಯ. ಓಕೆ, because ಚಟ್ನಿಗಳೆಲ್ಲ ಟೇಸ್ಟ್ ಮಾಡಿದೀನಿ. ಪುಡಿ ವಿತ್ ಪಲ್ಯ ವಿತ್ ದೋಸೆ.
ಚೆನ್ನಾಗಿದೆ, it's very nice.
Nice.
ಇದು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೀಟಾಗಿ ರೋಸ್ಟ್ ಆಗಿದೆ. ಹಾ, ಚೆನ್ನಾಗಿದೆ, ಟೇಸ್ಟ್ ತುಂಬಾ ಚೆನ್ನಾಗಿದೆ. ತಗೊಳ್ಳಿ ಅಂತ, ಟೇಸ್ಟ್ ತುಂಬಾ ಚೆನ್ನಾಗಿದೆ. ವೆರಿ ನೈಸ್ ದೋಸೆ. ಎಲ್ಲರೂ ಒಂದೊಂದು ಬೈಟ್ ಹಿಂಗ್ ತಗೊಂಡ್ರೆ ಖಾಲಿನೇ ಆಗ್ಬಿಡುತ್ತೆ ದೋಸೆ, ಸಖತ್ತಾಗಿದೆ.
ಆಗುತ್ತೆ. ನಿಮ್ಮ ವಿಡಿಯೋಗೋಸ್ಕರ ತಗೊಂಡಿದ್ದೀನಿ ನಾನು. ನನಗೆ ಹೊಟ್ಟೆ ತುಂಬೋಗಿದೆ,
ನೋಡಿದ್ರ ಅಂಕಲ್ ಪಾಪ ನೀಟಾಗಿ ಟ್ಯೂನ್ ಆಗ್ಬಿಟ್ಟಿದ್ದಾರೆ ಇವಾಗ ಅಂಕಲ್ ಅಲ್ವಾ? ಅಂಕಲ್ ಫುಲ್ಲು ಹೊಟ್ಟೆ ತುಂಬಿದೆ, ವಿಡಿಯೋಗೋಸ್ಕರ ತಗೊಂಡೆ ಅಂತ ಹೇಳಿದ್ರು ನೋಡಿದ್ರ.
ನಾನು ಹೊಟ್ಟೆ ತುಂಬಿದೆ. ಹಾ.
ಚೆನ್ನಾಗಿದೆ ಅದ್ರಲ್ವಾ ಅಂಕಲ್? ಟೇಸ್ಟ್ ಚೆನ್ನಾಗಿದೆ ಅಲ್ವಾ ಇದು? ಚೆನ್ನಾಗಿದೆ. ಹಾ ಹಾ ನೋಡಿ, ನಮ್ಮ ಯಜಮಾನ್ರಲ್ಲಿ ಜ್ಞಾಪಿಸ್ತಾ ಇದ್ದಾರೆ, ಹಿಂಗಂತ ಇದಾರೆ, ಹಿಂಗಂತ ಇದಾರೆ. ಅವ್ರ ಹಿಂಗಂದ್ರೆ ಏನ್ ಗೊತ್ತಾ ಅರ್ಥ? ಸಬ್ಸ್ಕ್ರೈಬ್ ಮಾಡೋದನ್ನ ಜ್ಞಾಪಿಸು ಅಂತ.
ಅಂದ್ರೆ ವಿಡಿಯೋಗೋಸ್ಕರ ಎಷ್ಟೆಲ್ಲ ನೀವು ಕಷ್ಟ ಪಡ್ತೀರಿ.
<laughs> ನೋಡಿದ್ರ, ವಿಡಿಯೋಗೋಸ್ಕರ ತೆರೆ ಮುಂದೆ ನಾನು, ತೆರೆ ಮುಂದೆ ಅಂಕಲ್, ತೆರೆ ಹಿಂದೆ ನಮ್ಮ ಯಜಮಾನ್ರು.
ಕಾಣದ ಕೈ.
ಹಾ, ಕಾಣದ ಕೈ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜಸ್ಟ್ ಇನ್ ಕೇಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಪ್ರೀತಿನ ನನಗೆ ತೋರಿಸಿ, ಓಕೆನಾ? Thank you so much. ನಮಗೆ ತೋರಿಸಿ, ಕರೆಕ್ಷನ್. ತುಂಬಾ ಇಷ್ಟ ಆಯ್ತು ನಂಗೆ, ಚೆನ್ನಾಗಿದೆ ಪುಡಿ ಚೆನ್ನಾಗಿದೆ.
ಪುಡಿ ಚೆನ್ನಾಗಿದೆ ಪುಡಿ.
ಸರ್ ನಮಸ್ಕಾರ, ನಮ್ಮ ಹೆಸರು ವೆಂಕಟೇಶ್.
ನಮಸ್ಕಾರ ಮೇಡಮ್, ಹೇಳಿ. ವೆಂಕಟೇಶ್ ಅಂತ. ಹೌದು ಹೌದು ಮೇಡಮ್.
ಸೊ ಇದು ಇತ್ತೀಚೆಗೆ ಶುರುವಾಗಿರೋದಲ್ವಾ? ಸೊ ಎಷ್ಟು ದಿನ ಆಯ್ತು ಸರ್ ಶುರುವಾಗಿ?
ಈಗ ಒಂದು 45 ಡೇಸ್ ಆಗಿದೆ ಓಪನ್ ಆಗಿ.
45 ಡೇಸ್ ಆಯ್ತು. ನೋಡಿದೆ ಅಂದ್ರೆ ಓನರ್ ಅಂತ ನೀವು ಇಲ್ಲಿ ಕೂತ್, ನೀವು ಒಬ್ರೇನಾ ಓನರ್ ಇದಕ್ಕೆ?
ಹೌದು ಹೌದು
ಓಕೆ, ಸೊ ನೀವು ವೆಂಕಟೇಶ್ ಅವ್ರು ಒಬ್ರೇ ಇಲ್ಲಿ ಕೂತಿರ್ಲಿಲ್ಲ, ಅಲ್ಲೇ ಇದ್ರಿ ನೀವು. ನಾನು ನೋಡ್ತಾನೆ ಇದ್ದೆ, ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದ್ರಿ, which I am very happy about, because ಈ ತರ ಹೋಟೆಲ್ಗಳಲ್ಲಿ biggest challenge is man power.
ಹೌದು ಹೌದು. Thank you. ಹೌದು.
So ಅದು ನಿಮ್ಗೆ ಈಗಾಗಲೇ ಅರ್ಥ ಆಗೋಗಿದೆ ಅನ್ಸುತ್ತಲ್ವಾ?
ಹಾಂ, ಆಗಿದೆ ಆಗಿದೆ ಶುರು ಮಾಡಿ.
ಶುರು ಮಾಡಕ್ ಮುಂಚೆನೆ ಗೊತ್ತಿರುತ್ತೆ.
ಹೌದು, ಇರುತ್ತೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹಾ ಹ್ಮ್
ಬಟ್ ಟೇಸ್ಟ್ ಇರೋದ್ರಿಂದ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗಿದೆ.
ಹ್ಮ್ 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 ಹೌದು.
ಆಟೋಮೆಟಿಕ್ ಮ್ಯಾನ್ ಪವರ್ 5 ಜನ ಇದ್ದಾರೆ.
ಹ್ಮ್
ಬಟ್ ಸ್ಪೇಸ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಅಷ್ಟೇ.
ಹೌದು, ಎಷ್ಟ್ ಜನ ಇದ್ರೂ ಸಾಕಾಗಲ್ಲ ಕೆಲವು ಸಲ.
ಟೇಸ್ಟ್ ಇದ್ರೆ ನಿಮ್ಗೆ ಇದೇ ಬರ್ತಾ ಇದೆ. ಮೌತ್ ಪಬ್ಲಿಸಿಟಿಯಲ್ಲೇ ನಿಮ್ಗೆ ಏನು ಬೇಕಿಲ್ಲ, ಈ ಒಂದು ಬೋರ್ಡ್ ಕೂಡ ಬೇಕಿಲ್ಲ.
ಹೌದು ಹೌದು ಹೌದು. ನಾವು ಸ್ಟಾರ್ಟಿಂಗ್ ಎಲ್ಲ 100 ದೋಸೆಯಿಂದ ಸ್ಟಾರ್ಟ್ ಮಾಡಿದ್ದು. ಈಗ ಅಪ್ ಟು ಒಂದು 300 300+ ಹೋಗ್ತಾ ಇದೆ.
ಹಾ,
ಓ, very Nice.
Okay okay.
But ಇನ್ನು ಮುಂದಕ್ಕೆ ಹೋದ್ರೆ ಇನ್ನೂ ಕಷ್ಟ ಆಗುತ್ತೆ. ಇನ್ನು ಸ್ವಲ್ಪ ಸ್ವಲ್ಪ ಮ್ಯಾನ್ ಪವರ್ ಸೆಟ್ ಮಾಡ್ಕೊಂಡು.
ಹ್ಮ್ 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 ನಿಮ್ಗೆ ಮೇಂಟೈನ್ ಮಾಡಕ್ಕೆ
ಹೌದು.
ಏನ್ ಟೈಮಿಂಗ್ಸ್ ಏನ್ ಸರ್ ನಿಮ್ದು?
ಟೈಮಿಂಗು ಮಾರ್ನಿಂಗ್ ಟಿಫನ್ ಇರುತ್ತೆ, ಮಾಮೂಲಿ ದೋಸೆ ಇರುತ್ತೆ.
ಅಲ್ಲ, timing start.
Timing 5 to 9 evening. Mulbagal dosa start ಆಗುತ್ತೆ. ಪುಡಿ ದೋಸೆ, ಪುಡಿ ಇಡ್ಲಿ, ಪುಡಿ dosa.
Okay, morning
Morning tiffin start ಆಗೋದು 7 to 12.
7 to 12.
7 to 12, 5 to 9 ಮಧ್ಯಾಹ್ನ ಕ್ಲೋಸ್.
ಮಧ್ಯಾಹ್ನ ಕ್ಲೋಸ್.
ಹಾ, ಬೆಳಗ್ಗೆ ಏನಿರುತ್ತೆ ತಿಂಡಿಗಳು?
ಬೆಳಿಗ್ಗೆ ಇಡ್ಲಿ, ವಡೆ, ಸಾಂಬಾರು, ಪೂರಿ, ಚಿತ್ರಾನ್ನ, ರೈಸ್ ಬಾತು, ಪಲಾವ್ ಈ ಥರ ಕಾಂಬಿನೇಷನ್ ಇರುತ್ತೆ. ದೋಸೆ ರೆಗ್ಯುಲರ್ ದೋಸೆ ಇರುತ್ತೆ. ಸೆಟ್ ದೋಸೆ, ಪ್ಲೇನ್ ದೋಸೆ, ಮಸಾಲೆ ದೋಸೆ ಈ ಥರ ಕಾಂಬಿನೇಷನ್ ಇರುತ್ತೆ.
ಹಾ.
ಮುಳುಬಾಗಲ್ ದೋಸೆ ಮಾತ್ರ ಸಾಯಂಕಾಲ.
ಓನ್ಲಿ ಈವ್ನಿಂಗ್ ಮುಳಬಾಗಿಲು ದೋಸೆ.
ಓಕೆ, ಅದು ಏನ್ ಗೊತ್ತಾ, ಇವಾಗ ಹೇಳ್ತಾ ಇದ್ರು ವೆಂಕಟೇಶ್ ಅವರು, ನಾನು ಹೇಳ್ದೆ ಅಫ್ಕೋರ್ಸ್ ನಾನು ಆನೆಸ್ಟ್ ರಿವ್ಯೂ ಕೊಡ್ಬೇಕಲ್ವಾ, ಅವ್ರಿಗೆ ಹೇಳ್ತಿದ್ದೆ ಸರ್ ಪುಡಿ ದೋಸೆ ಎಲ್ಲ ಚೆನ್ನಾಗಿತ್ತು, ಮುಳುಬಾಗಲು ಇನ್ನೂ ಸ್ವಲ್ಪ ಅಪ್ ಟು the mark ಬರ್ಬೇಕು ಸರ್ ಅಂತ.
ಹೌದು
ಅವಾಗ ಅವ್ರು ಏನ್ ಹೇಳಿದ್ರು ಗೊತ್ತಾ, ಮೇಡಮ್ ನೀವು ವಿಡಿಯೋ ಮಾಡ್ತಿದೀನಿ ಅಂತ ನಾನು ಮುಳುಬಾಗಲ್ ದೋಸೆ ಮಾಡ್ಕೊಟ್ಟೆ.
ಹೌದು.
ಹೇಳಿ ಸರ್, ನಾವು ಹೇಳಿದ್ರಲ್ಲ.
ಅದೇ ನೀವು ಕೇಳಿದ್ದಕ್ಕೆ ಹಾಕೊಂಡು, ಇಲ್ಲಾಂದ್ರೆ ಇವತ್ತು ಆಕ್ಚುಲಿ ಮುಂಚೆ ಮುಳಬಾಗಿಲು ಕಾನ್ಸೆಪ್ಟೇ ಇಲ್ಲ.
ಎಸ್, ನಾನು ಅದೇ ಹೇಳಿದ್ದು.
ಇವತ್ತು ಆರ್ಡರ್ ಎಲ್ಲ ಕ್ಯಾನ್ಸಲ್ ಆಗಿತ್ತು.
ಹಾ,
ನೀವು ಬಂದಿರೋದಕ್ಕೆ ಸಪ್ರೇಟ್ ಆಗಿ ಮಾಡ್ಕೊಟ್ಟಿರೋದು.
ಸೊ ಇನ್ನು ಹಿಟ್ಟು ಫರ್ಮೆಂಟ್ ಆಗ್ಬೇಕಾಗಿತ್ತು ಅಂತ ಅವರೇ ಹೇಳ್ತಾ
ಹೌದೌದು
ಈಗ
ಇದ್ರು.
ಹೌದೌದು, 100%.
ದೋಸೆಗಳು ಎಷ್ಟು ವೆರೈಟಿ ಮಾಡ್ತೀರಾ?
ದೋಸೆಯಲ್ಲಿ 4 ವೆರೈಟಿ ಇರುತ್ತೆ. ಪನ್ನೀರ್ ಇರುತ್ತೆ, ಮಶ್ರೂಮ್ ಇರುತ್ತೆ, ಬೇಬಿ ಕಾರ್ನ್ ಇರುತ್ತೆ, ಪುಡಿ ಮಸಾಲೆ ದೋಸೆ ಇರುತ್ತೆ, ಆ ರೆಗ್ಯುಲರ್ ಹೋದ್ರೆ ಮುಳಬಾಗಿಲು ದೋಸೆ ಇರುತ್ತೆ.
ಓ,
ಹಾ, ಮತ್ತೆ
ಇದೆಲ್ಲ ಸಾಯಂಕಾಲದ ಹೊತ್ತು ಮಾತ್ರ.
ಎಲ್ಲ ಈವ್ನಿಂಗ್.
ತುಪ್ಪ ರೋಸ್ಟ್ ಮಾಮೂಲಿ.
ಹೌದೌದು. ಸಾಯಂಕಾಲ ಓನ್ಲಿ ಗೀ ಅಷ್ಟೇ, ಆಯಿಲ್ ಯೂಸ್ ಮಾಡೋದಿಲ್ಲ, ಎಲ್ಲ ಇರುತ್ತೆ.
ಅಡಿಷನಲ್ ಆಗಿ ಉಪ್ಪಿಟ್ಟು, ವೆಜ್ ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ, ಈ ಥರ ರೈಸ್ ಐಟಮಲ್ಲಿ ಒಂದು ವೆರೈಟಿ ಇರುತ್ತೆ.
ಓ, ಚೈನೀಸು ಇದು ಮಾಡ್ತಾ ಇದ್ದೀರಾ ನೀವು.
ಚೈನೀಸ್
ಓಕೆ ಓಕೆ ಸೊ ಇದು ಮೇನ್ ಯಾವ ರೋಡ್ ಬರುತ್ತೆ ಸರ್ ಇದು?
ಇದು ಬಂದು Bengaluru road,
ರಾಯರ ಮಠದ
Bangalore road.
near Raghavendra Swami temple ಬರುತ್ತೆ. ಇನ್ನೂ ಲ್ಯಾಂಡ್ ಮಾರ್ಕ್ ಬೇಕಂದ್ರೆ old TPS office.
Okay, Bangalore road near Raghavendra temple
okay okay,
ಹೌದು
ಅಷ್ಟೇ.
Raghavendra Swami ಮಠದ ಹತ್ರನೇ ಇದೆ ಇದು.
ಹೌದು,
ಎಸ್.
ಸೊ ನಿಮಗೇನಂತ ಹೇಳಿದ್ರೆ ಅದೇ ನಾ ಹೇಳಿದ್ದೆ ಅಫ್ಕೋರ್ಸ್. ಸೊ ಇವಾಗ ನಾನು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ದೋಸೆ ಕಲರ್ ಅಷ್ಟೇ ಮಾತಾಡ್ತಿದ್ದೆ.
ನೇಮೆ
ಸೊ ಫರ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರು ಇವರು.
ರೂಪಾ, ನೇಮ್ ತಗೊಂಡ್ರ?
ಹಾ, ಸೊ ಫರ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರು. ಬಟ್ ಎಲ್ಲ ಚೆನ್ನಾಗಿದೆ ಸರ್, ಹೈಜೀನ್ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದೀರಾ, ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗಿ, ಯಾಕಂದ್ರೆ ಹೊಸದಲ್ಲಿ ಮೇಂಟೈನ್ ಮಾಡ್ಬೋದು, ಆಮೇಲೆ ಚಾಲೆಂಜ್ ಆಗ್ಬಿಡುತ್ತೆ.
thank you. ಹೌದು,
ಸೊ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ sir, all the very best.
thank you, thank you.
ನಾನು ಉಪ್ಪಿಟ್ಟಿಗಂತೂ ಫುಲ್ ಫ್ಯಾನ್ ಆಗ್ಬಿಟ್ಟಿದ್ದೀನಿ, ತುಂಬಾ ಚೆನ್ನಾಗಿತ್ತು ಉಪ್ಪಿಟ್ಟು, ತುಂಬಾ ಚೆನ್ನಾಗಿತ್ತು.
ಸೂಪರ್ ಉಪ್ಮಾ ಸೂಪರ್.
Thank you so much, all the best.
ಬೆಳಗ್ಗೆ ಇಡ್ಲಿ ತಿನ್ವಲ್ಲ, ಇಡ್ಲಿ
Idli sambar.
ಹಾ,
ಸಾಂಬಾರು ಸೂಪರ್ ಆಗಿತ್ತು. ಅದಕ್ಕೆ ನಾವು ಎಗೈನ್ ಬಂದಿದ್ದೀಗ.
ಹೌದಾ? ಇಡ್ಲಿ ಸಾಂಬಾರು ಚೆನ್ನಾಗಿರುತ್ತಲ್ಲ.
ಬೆಳಗ್ಗೆ ಇಡ್ಲಿ ಸಾಂಬಾರು ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು. Sambar was also very nice.
Thank you.
ರಜೆ ಇದೆಯಾ ಸರ್ ಯಾವತ್ತಾದ್ರೂ?
ಒಂಥರ ಫ್ಯಾಮಿಲಿ ಕೂತ್ಕೊಳ್ಳೋಕೆ.
ಸಂಡೇ ಮಾತ್ರ ಓನ್ಲಿ ಟಿಫನ್ ಇರುತ್ತೆ, ಈವ್ನಿಂಗ್ ಇರೋದಿಲ್ಲ.
ಓಕೆ.
ಓಕೆ ಓಕೆ, ನೆನ್ಪಿಟ್ಕೊಳ್ಳಿ, ಸಂಡೇ ಬರೀ ಫಸ್ಟ್ ಹಾಫ್ ಇರ್ತಾರೆ, ಸೆಕೆಂಡ್ ಹಾಫ್ ಇರೋದಿಲ್ಲ. Okay, thank you sir, thank you. Okay, Panchami ಸಾಗರಲ್ಲಿ ಉಪ್ಪಿಟ್ಟು, ರವೆ ಇಡ್ಲಿ, ಪುಡಿ ದೋಸೆ, ಮುಳ್ಬಾಗಲ್ ದೋಸೆ, ಆಮೇಲೆ ಇನ್ನೇನಾದ್ರು ತಗೊಂಡ ಉಪ್ಪಿಟ್ಟು.
ಖಾರಾಬಾತ್, ಉಪ್ಪಿಟ್ಟು
ಹಾ, ಎಲ್ಲ ಟೇಸ್ಟ್ ಮಾಡಿದ್ವಿ. ಇವತ್ತು ಇಡ್ಲಿ ಬೆಳಗ್ಗೆ, ಇಡ್ಲಿ ಸಾಂಬಾರು, ಹಾ ಕರೆಕ್ಟ್, ರವಾ ಇಡ್ಲಿ.
ಬೆಳಗ್ಗೆ, ಇವಾಗ ರವಾ ಇಡ್ಲಿ.
ಸೊ ಎಲ್ಲ ಚೆನ್ನಾಗಿತ್ತು. ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹೊಸದಾಗಿರೋದ್ರಿಂದ ಕಲಿಯೋದು ಅಂದ್ರೆ ಏನ್ ಹೇಳ್ತಾರೆ ಜನ, ಎಕ್ಸ್ಪೆಕ್ಟ್ ಎಷ್ಟು ಜನ ಬರ್ತಾರೆ ಏನು ಗೊತ್ತಿರಲ್ಲ ಅಲ್ವಾ, ಹೋಗ್ತಾ ಹೋಗ್ತಾ ಗೊತ್ತಾಗ್ತಾ ಹೋಗುತ್ತೆ. ಇದು ಬಾಯಿಂದ ಬಾಯಿಗೆ ಇವಾಗ ಮೌತ್ ಪಬ್ಲಿಸಿಟಿ ಚೆನ್ನಾಗಾಗಿದೆ, ಜನ ಫ್ಯಾಮಿಲಿ ಕ್ರೌಡ್ ಚೆನ್ನಾಗಿ ಬರ್ತಿದ್ದಾರೆ ಅಂತ ಹೇಳಿದ್ರು. ಸೊ ಹೊಸದಾಗಿರೋದ್ರಿಂದ ಆಲ್ the best ಅಂತ ಪಂಚಮಿ ಸಾಗರ್ ಅವ್ರಿಗೆ ನಮ್ ಕಡೆಯಿಂದ ವಿಶ್ ಮಾಡೋಣ ಅಲ್ವಾ ಅಂಕಲ್? ಆಲ್ the best ಹೇಳ್ತಾ ಇದೀವಿ. ಸೊ ನೀವು ಚಿಂತಾಮಣಿ ಇಲ್ಲಿ ಸುತ್ತಮುತ್ತ ಇತ್ತು ಅಂತ ಹೇಳಿದ್ರೆ, ಚಿಂತಾಮಣಿ ಟ್ರಿಪ್ ಪ್ಲಾನ್ ಮಾಡಿದ್ರೆ ಮೇನ್ ರೋಡ್ ಅಲ್ಲೇ ಇದೆ ಇದು, ಬ್ಯಾಂಗ್ಳೂರ್ ಚಿಂತಾಮಣಿ ಮೇನ್ ರೋಡ್, ರಾಯರ ಮಠದ ಹತ್ರದಲ್ಲೇ ಇದೆ. ಇಲ್ಲಿಗೆ ಬಂದು ತಿಂದ್ಬಿಟ್ಟು ನಿಮಗೆ ಏನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡಿ. ಮಧ್ಯಾಹ್ನ ಏನು ಇರಲ್ಲ, ಬೆಳಗ್ಗೆ ಮತ್ತೆ ಸಾಯಂಕಾಲ ಮಾತ್ರ. ಭಾನುವಾರ ಬಂದ್ರೆ ಬರೀ ಫಸ್ಟ್ ಹಾಫ್ ಇರುತ್ತೆ. ಓಕೆ, ಸೊ ನಿಮಗೆ ಏನ್ ಇಷ್ಟ ಆಯ್ತು ಅಂತ ನಾನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಮುಂದಿನ ವಿಡಿಯೋ ನೋಡಿ ಮತ್ತೆ ಸಿಗ್ತೀವಿ ಅಂತ ಹೇಳ್ತಾ ಇದೀವಿ. ಅಲ್ಲಿ ತನಕ bye bye, love you all.
bye.